ನನ್ನ ಮಗನ ಬದುಕು ಈ ರೀತಿ ಆಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ.
ಅವನಿಗೆ ಚಿಕ್ಕ ವಯಸ್ಸಿಂದನೂ ಸಿನಿಮಾ ನೋಡೋ ಹುಚ್ಚು.
ಲವ್ ಸ್ಟೋರಿ, ರೌಡಿಸಮ್ ಸ್ಟೋರಿ ತೋರಿಸಿದ್ರೆ ನನ್ನ ಥರ ಹಾಳಾಗ್ತಾನೆ ಅಂತ ಹೆಚ್ಚು ಡಿಟೆಕ್ಟಿವ್ ಸಿನಿಮಾ, ಥ್ರಿಲ್ಲರ್ ಸಿನಿಮಾನೇ ತೋರಿಸ್ದೆ.
ಆದರೆ ಆ ಥರ ಸಿನಿಮಾಗಳನ್ನ ನೋಡಿ ನೋಡಿ ಎಲ್ಲ ಎಮೋಷನ್ಸ್ನ ಕಳ್ಕೊತಾ ಹೋದ.
ಆಗ ಒಂದಿನ ಅವನ ಫ್ರೆಂಡ್ ಬಂದು, ಥ್ರಿಲ್ಲರ್ ಸಿನಿಮಾ ನೋಡೋರ್ಗೆ ಅಂತ ಒಂದು ಪ್ರೀಮಿಯರ್ ಇದೆ, ಬಾರೋ ಹೋಗೋಣ ಅಂದ.
ಇವನು ಈಗಾದ್ನಲ್ಲ ಅಂತ ಮೊದಲೇ ತಲೆ ಕೆಡ್ಸ್ಕೊಂಡು ಕೂತಿದ್ವಿ.
ನೀನು ಬೇಕಿದ್ರೆ ಆ ಥರದ ಸಿನಿಮಾ ತೋರಿಸು, ಆದರೆ ಈ ಥರದ್ದು ತೋರಿಸ್ಬೇಡ ಅಂತ ಬುದ್ಧಿ ಹೇಳಿ ಅವನ ಫ್ರೆಂಡ್ನ ವಾಪಸ್ ಕಳಿಸ್ದೆ.
ಆದರೂ ಅವನು ನಮ್ಮ ಮಾತು ಕೇಳದೆ ಸಿನಿಮಾ ನೋಡೋಕೆ ಹೋಗೇ ಬಿಟ್ಟ.
ಆದರೆ ಆವತ್ತೊಂದು ಪವಾಡ ನಡೀತು. ಎಮೋಷನ್ಲೆಸ್ ಆಗಿ ಹೋಗಿದ್ ನನ್ನ ಮಗ ವಾಪಸ್ ಬರ್ತಾ ಮೂಟೆ ಮೂಟೆಗಟ್ಟಲೆ ಎಮೋಷನ್ಸ್ ತಂದ.
ಅದ್ಯಾವ ಥ್ರಿಲ್ಲರ್ ಸಿನಿಮಾನಪ್ಪ ನನ್ನ ಮಗನ್ನ ಮತ್ತೆ ಮನುಷ್ಯನಾಗ ಮಾಡಿದ್ದು ಅಂತ ಕೇಳಿದೆ. ಅದಕ್ಕೆ.
ಅದಕ್ಕೆ ನಾನು ಹೇಳಿದೆ Shaalivahana Shake. ಇದರಲ್ಲಿ love, family, friendship, sci-fi, thriller, comedy, yes, ಎಲ್ಲ ಇದೆ. Releasing on.